ಕುಕ್ಕರ್ ಪಾತ್ರೆ ಇಟ್ಟು ಸ್ಟವ್ ಆನ್ ಮಾಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಈ ಮಸಾಲ ಐಟಮ್ಸ್ ಹಾಕ್ತಾಯಿದ್ದೀನಿ. ಚಕ್ಕೆ, ಲವಂಗ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸೋಂಪು, ಪಲಾವ್ ಎಲೆ, ಮಸಾಲೆ ಸಾಮಾನು, ಚಕ್ಕೆ, ಮೊಗ್ಗು, ಕಲ್ಲುಹೂವು, ಜಾಪತ್ರೆ, ಆ ಥರ ಇದನ್ನು ಹಾಕ್ತೀನಿ ಇದಕ್ಕೆ. ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಸಿ ಬಟಾಣಿ, ಮುಸ್ಕಿನ ಜೋಳ ಹಾಕ್ತೀನಿ. ಒಂದು ಕಟ್ಟು ಸೊಪ್ಪು ತಗೊಂಡಿದ್ದೀನಿ, ಚೀರೆ ಸೊಪ್ಪು, ಅದನ್ನು ಹಾಕ್ತೀನಿ. ಎರಡು ಆಲೂಗೆಡ್ಡೆ ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ ತೊಳೆದು. ನೀವು ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ಕ್ಯಾರೆಟು, ಬೀನ್ಸು, ಸೀಮೆ ಬದನೆಕಾಯಿ, ಯಾವ ತರಕಾರಿ ಬೇಕಾದ್ರೂ ಹಾಕೋಬೋದು. ನಾನು ಸೊಪ್ಪು, ಆಲೂಗೆಡ್ಡೆ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪು ಕೂಡ ಹಾಕೋಬೋದು. ನಾನು ಚೀರೆ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇಷ್ಟು ಬಾಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಒಂದು ಕಪ್ ಅಕ್ಕಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಮೊದಲು ಒಂದು ಕಪ್ ಮೊಸರು ಹಾಕ್ತೀನಿ. ನೀವು ಹಾಲು ಬೇಕಾದ್ರೂ ಹಾಕೋಬೋದು. ಒಂದು ಕಪ್ ಅಕ್ಕಿಗೆ ಒಂದು ಕಪ್ ಮೊಸರು, ಒಂದು ಕಪ್ ನೀರು ಹಾಕ್ತೀನಿ. ಹಾಲು ಬೇಕಾದ್ರೆ ಹಾಕೋಬೋದು, ಮೊಸರು ಬೇಕಾದ್ರೆ ಹಾಕೋಬೋದು. ಇದು ಚೆನ್ನಾಗಿ ಕುದಿ ಬರಲಿ. ಮೊಸರು ಹಾಲು ಹಾಕೋದ್ರಿಂದ, ನಾನು ಮೊಸರು ಹಾಕಿದ್ದೀನಿ, ಹಾಲು ಹಾಕೋದ್ರಿಂದ, ಹಾಲು ಮೊಸರು ಹಾಕೋದ್ರಿಂದ ಪಲಾವ್ ವೈಟ್ ಬರುತ್ತೆ. ಇದು ಚೆನ್ನಾಗಿ ಕುದಿ ಬರಲಿ. ಅಲ್ಲಿ ಅಕ್ಕಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಕುದೀತಾ ಇರೋ ಸಮಯದಲ್ಲಿ ಹಾಕಿದ್ರೆ ಪಲಾವ್ ಉದುರು ಬರುತ್ತೆ. ಇವಾಗ ಹಾಕ್ಬಿಡ್ತೀನಿ. ಇಷ್ಟು ಕುದೀತಾ ಇರುವಾಗ ಮುಚ್ಚಳ ಮುಚ್ಚಿಬಿಟ್ಟು ಎರಡು ವಿಷಲ್ ತೊಗೊಂಬಿಡೋಣ. ಇದಕ್ಕೆ ಹುಣಸೆಹಣ್ಣು ಬೇಡ, ಮ ಅಲ್ಲ ಟೊಮೊಟೊ ಬೇಡ, ಮೊಸರು ಹಾಕಿದ್ದೀವಲ್ಲ ಅದೇ ಹುಳಿ ಅಂಶ ಕೊಡುತ್ತೆ. ಹಾಲು ಹಾಕಿದಾಗ ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡ್ರು ಸರಿ. ಇವಾಗ ಎರಡು ವಿಷಲ್ ತಗೊಳ್ಳೋಣ. ಇವಾಗ ಮುಚ್ಚಳ ತೆಗೆಯೋಣ. ಕುಕ್ಕರ್ ತಣ್ಣಗಾಗಿದೆ. ಕೆಳಗಡೆಯಿಂದ ಎಲ್ಲ ಮಿಕ್ಸ್ ಮಾಡೋಣ. ರುಬ್ಬಾಕ್ತೆ ಮಾಡದೆ ಈ ರೀತಿ ಯಾವ ತರಕಾರಿ ಸೊಪ್ಪು ಹಾಕ್ಕೊಂಡು ಪಲಾವ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇವಾಗ ಸರ್ವ್ ಮಾಡೋಣ. ಈ ರೀತಿ ಬಿಸಿ ಬಿಸಿ ಪಲಾವ್ ರೆಡಿಯಾಗಿದೆ. ಈ ರೀತಿ ಸರ್ವ್ ಮಾಡಿಕೊಡಿ. ಇದಕ್ಕೆ ಬೇಕಾದ್ರೆ ಸೌತೆಕಾಯಿ ಕೋಸಂಬರಿ ಮಾಡ್ಕೋಬೋದು, ಮೊಸರು ಬಜ್ಜಿ ಮಾಡ್ಕೋಬೋದು. ನಾನು ಮೊಸರಲ್ಲೇ ತಿನ್ಕೊಳ್ತೀನಿ. ಸ್ವಲ್ಪ ಬಾಣಲಿಲಿ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕ್ತೀನಿ.
ಇದು ಎಲ್ಲ ಚಟಪಟ ಆದಮೇಲೆ ನಾಲ್ಕು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕಟ್ ಮಾಡ್ಕೊಂಡಿದ್ದೀನಿ ತೊಳೆದು. ಒಂದು ಈರುಳ್ಳಿ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ತೀನಿ, ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಇವಾಗ ಒಂದು ಸಣ್ಣದು ಕುಂಬಳಕಾಯಿ ತೊಳ್ಕೊಂಡು ಬೀಜ ಎಲ್ಲ ತೆಗೆದು ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನು ಹಾಕ್ತೀನಿ. ಇದು ಎಲ್ಲ ಫ್ರೈ ಆಗಬೇಕು ಒಗ್ಗರಣೆ ಒಳಗೆ ಚೆನ್ನಾಗಿ. ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪಿನ ಪುಡಿ ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಇನ್ನೂ ಚೆನ್ನಾಗಿ ಫ್ರೈ ಮಾಡ್ತೀನಿ. ಮೇಲೆ ಸ್ವಲ್ಪ ಕಾಯಿ ತುರಿ ಹಾಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡ್ತೀನಿ ಇವಾಗ. ಇಷ್ಟಾದಮೇಲೆ, ಇಷ್ಟು ಫ್ರೈ ಆದಮೇಲೆ ಈ ಖಾಲಿ ಪಾತ್ರೆಗೆ ಎಲ್ಲ ಬಗ್ಗಿಸ್ತೀನಿ ಇದನ್ನು. ಈ ಫ್ರೈ ಆಗಿರೋದು ಸಾಕು. ಈಗ ಇದ್ರ ಇದರೊಳಗಡೆ ಶಿಫ್ಟ್ ಮಾಡ್ಕೋತೀನಿ. ಕುಕ್ಕರ್ ಪಾತ್ರೆಗೆ ತಳದಲ್ಲಿ ಸ್ವಲ್ಪ ನೀರು ಹಾಕಿದ್ದೀನಿ. ಹೀಗೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿ ನೋಡಿ, ಒಂದೇ ಒಂದು ಸ್ಪೂನು ಎಲ್ಲ ತೊಳೆದು ನೀರು ಹಾಕೋದು ಇದಕ್ಕೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತಗೊಳ್ಳೋಣ. ಪಲ್ಯ ರೆಡಿಯಾಗಿದೆ ನೋಡಿ, ಹೆಂಗೆ ಬೆಂದಿದೆ, ಚೆನ್ನಾಗಿ ಬೆಂದೋಗಿದೆ. ಈ ರೀತಿ ಸುಲಭ ಮಾರ್ಗದಲ್ಲಿ ನೀವು ಮಾಡಿ. ಸ್ಟವ್ ಮೇಲೆ ಕೆದಕ್ತಾ ನಿಂತಿರಬೇಕು, ತಳ ಹತ್ತುತ್ತೆ, ಆ ಚಾನ್ಸ್ ಇರೋದಿಲ್ಲ. ತಳ ಸೀಯೋದು, ನಾವು ಸ್ಟವ್ ಮುಂದೆ ನಿಂತ್ಕೊಳ್ಳೋದು, ಆ ಚಾನ್ಸ್ ಇರೋದಿಲ್ಲ. ಈ ರೀತಿ ನೀವು ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ಳಿ. ನಾನು ಇದನ್ನು ರೊಟ್ಟಿಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಕುಂಬಳಕಾಯಿ ಪಲ್ಯಕ್ಕೆ ತವಾ ರೊಟ್ಟಿ ಮಾಡ್ಕೊಂಡಿದ್ದೀನಿ ಈ ದಿನ. ಈ ರೀತಿ ಸರ್ವ್ ಮಾಡಿಕೊಂಡು ಎಳ್ಳು ಚಟ್ನಿ, ಕುಂಬಳಕಾಯಿ ಪಲ್ಯ ಈ ರೀತಿ ಸರ್ವ್ ಮಾಡಿಕೊಂಡು ರೊಟ್ಟಿಗೆ ಚಪಾತಿಗೆ ತಿಂದರೆ ಚೆನ್ನಾಗಿರುತ್ತೆ. ಸುಲಭ ರೀತಿಲಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ರೀತಿ ನೀವು ಕುಂಬಳಕಾಯಿ ಪಲ್ಯ ಮಾಡ್ಕೊಂಡು ನೋಡಿ ತಿನ್ನಿ. ಸರ್ವ್ ಮಾಡಿಕೊಡಿ ರೊಟ್ಟಿನ.